ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ತೋಟ ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೋಗೋ ಒಂದು ಟೈಮು, ಮನೆಗೆ ಹೋಗೋ ಒಂದು ಟೈಮಲ್ಲಿ ಒಂದು ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡಬೇಕು ಅಂತ ಒಂದು ಆಸಕ್ತಿ ಇರುತ್ತೆ. ಓಕೆ ಬನ್ನಿ, ಇವತ್ತು ಏನಪ್ಪ ಅಂದರೆ ಮನೆಗೆ ಹೋಗ್ತಾ ಇದ್ದೀನಿ. ತೋಟ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಒಂದು ಗ್ಯಾಪಲ್ಲಿ ಆಲ್ಮೋಸ್ಟು ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಲೈಟಾಗಿ ಮಳೆ ಕೂಡ ಬಿದ್ದಿದೆ, ಅದೇನನ್ನೋದು ಗೊತ್ತಿಲ್ಲ. ನಿನ್ನೆಯಿಂದ ಆಲ್ಮೋಸ್ಟ್ ಸ್ವಲ್ಪ ಲೈಟಾಗಿ ಮಳೆ ಬೀಳ್ತಾ ಇದೆ, ತಿರ್ಗಾ ನಿಂತೋಗುತ್ತೆ, ತಿರ್ಗಾ ಬಿಸಿಲು ಬರುತ್ತೆ, ಈ ಒಂದು ವಾತಾವರಣ ಇದೆ. ಓಕೆ, ಏನೇನು ವಾತಾವರಣ ಬರುತ್ತೋ ಆಲ್ಮೋಸ್ಟ್ ನೋಡೋಣ. ಏನಪ್ಪ ಇದು, ಹುಲಿ ಉಗುರು ಇದ್ದಂಗಿದೆ, ಯಾರನ್ನ ಎತ್ಕೊಂಬಂದು ಹಾಕ್ಬಿಟ್ರ? ಅಯ್ಯೋ, ನಮ್ಮ ನಾಯಿ ಮರಿ ನೋಡಿ ಏನು ಕೆಲಸ ಮಾಡಿದೆ. ನಮ್ಮ ನಾಯಿ ಮರಿ ನೋಡಿ ಏನು ಕೆಲಸ ಮಾಡಿದೆ. ಕುಡುಗೋಲು ಬಂದು ಮಿಷಿಮನೆ ಅಂದರೆ ಗುಡಿಸ್ಲ ಹತ್ರ ಹಾಕಿದ್ದೆ. ಆ ಒಂದು ಕುಡುಗೋಲ್ನ ಕಚ್ಕೊಂಡು ಕಚ್ಕೊಂಡು ಕಚ್ಕೊಂಡ್ಬಂದು ಈ ಕಡೆ ಒಂದು ಹುಲ್ಲಲ್ಲಿ ಬಿಸಾಕಿದ್ದೆ. ಈ ಹುಲ್ಲಲ್ಲಿ ನನ್ಗೇನು ಕಾಣಿಸ್ತು ಗೊತ್ತಾ? ಆಲ್ಮೋಸ್ಟು ಹುಲ್ಲೆಲ್ಲ ಕ್ಲೀನಾಗಿ ಮುಚ್ಕೊಬಿಟ್ಟಿದೆ ಅಂತ ಒಂದು ಜಾಗದಲ್ಲಿ ಹಾಕಿದ್ದೆ. ಇಷ್ಟೇ ಇಷ್ಟು ಬಿಟ್ಟಿದೆ. ಇದೇ ಕಾಣಿಸ್ತಪ್ಪ ಅಂತ ಹೇಳಿದ್ರೆ ಒಂಥರ ಈ ಹುಲಿ ಉಗ್ರು ಹುಲಿ ಉಗ್ರ ಥರ ಕಾಣಿಸ್ತು. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಎಲ್ಲ ಟಿ ವಿನಲ್ಲಿ ನೋಡಿದ್ದೀವಿ, ಅದ್ರ ಕತೆ ಏನೇನಾಗಿದೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ನಾನೇನಪ್ಪ ನನಗೆ ಒಂಥರ ಶಾಕ್ ಆಗೋಯ್ತು, ಏನಪ್ಪ ನಮ್ಮ ತೋಟದಲ್ಲಿ ಎಲ್ಲಪ್ಪ ಹುಲಿ ಉಗುರು ಬಂತು ಅಂತ. ನನ್ನ ಯಾವ್ದನ್ನ ಹುಲಿ ಗಿಲಿ ಬಂದು ನಮ್ಮ ತೋಟದಲ್ಲಿ ಏನನ್ನ ಬಿಸಾಕ್ಬಿಡ, ಏನಾನ ಉದ್ರೋಗೈತಾ ಹುಲಿ ಉಗುರು ಅಂತ ನಾನು ಅಂದ್ಕೊಂಡಿದ್ದೆ. ನನಗೆ ಒಂದು ಸ್ವಲ್ಪ ಶಾಕ್ ಆಗೋಯ್ತು. ಅಂದ್ರೆ ಅಂದರೆ ಈ ಕುಡ್ಗೋಲ್ ತುದಿನೂ ಹಂಗೆ ಇರುತ್ತಲ್ವಾ, ನನಗೆ ಏನಂದರೆ ಇಷ್ಟು ಪೂರ್ತಿಯಾಗಿ ಮುಚ್ಕೊಬಿಡ್ತು, ಇಷ್ಟು ಪೂರ್ತಿಯಾಗಿ ಮುಚ್ಕೊಬಿಡ್ತು ಕುಡ್ಗೋಲು. ಮುಚ್ಕೊಂಡು ಇಷ್ಟೇ ಇಷ್ಟು ಕಾಣಿಸ್ತಾ ಐತೆ. ಇದು ಬೇರೆ ಸ್ವಲ್ಪ ಕರ್ರಗಿದೆ. ಅಂದ್ರೆ ಅದಕ್ಕಾಗಿ ನಾನೆಲ್ಲಪ್ಪ ಹುಲಿ ಉಗ್ರು ಏನನ್ನ ಯಾವ್ದನ್ನ ಹುಲಿ ಗಿಲಿ ಬಂದು ಉದುರ್ಸ್ಕೊಂಡು ಏನನ್ನ ಹೋಗ್ಬಿಡ್ತೇನೆ ಹುಲಿ ಉಗ್ರನ್ನ ಅನ್ಕೊಂಡ್ಬಿಟ್ಟೆ ನಾನು. ಆಲ್ಮೋಸ್ಟ್ ಹಂಗೆ ಇದೆ <laughs> ನೋಡೋಕ್ಕೆ ಅಲ್ವಾ. ನನಗೆ ಸ್ವಲ್ಪ ಶಾಕ್ ಆಗೋಯ್ತು, ಏನಪ್ಪ ಗಾಚಾರ ಇದ್ಯಾವುದೋ ಹುಲಿ ಉಗುರು ಅಂತ. ಅಂದರೆ ನಮ್ಮ ದೇಶದ ಪ್ರಾಣಿ ಬಂದು ಹುಲಿ, ಆ ಹುಲಿಗೆಲ್ಲ ಮರ್ಯಾದೆ, ಆ ಒಂದು ಕಾಲ್ ಒಳಗಡೆ ಕಾಲಲ್ಲಿ ಇರುತ್ತಲ್ವ ಉಗುರು, ಅದಕ್ಕೂ ಕೂಡ ಮರ್ಯಾದೆ ಅಂತ ನಮ್ಗೆ ಇತ್ತೀಚೆಗೆ ತಾನೇ ಗೊತ್ತಾಗಿದ್ದು. ಏನಪ್ಪ ಅಂದರೆ ನಿಮಗೆ ಆಲ್ಮೋಸ್ಟ್ ಚೆನ್ನಾಗಿ ಗೊತ್ತು, ಟಿ ವಿ ನ್ಯೂಸ್ ಚಾನಲ್ಗಳಲ್ಲೆಲ್ಲ ಆಲ್ಮೋಸ್ಟ್ ಆ ಒಂದು ಏನೇನಾಗಿತ್ತು ಅಂತ. ಓಕೆ, ಅಂದರೆ ಆ ಒಂದು ಹುಲಿ ಉಗುರಿಗೆ, ಅಂದರೆ ಹುಲಿಗೆ ನಮ್ಮ ದೇಶದ ಒಂದು ಪ್ರಾಣಿ ಅದು, ಹುಲಿಗೆ ಎಲ್ಲ ಗ್ರೇಟು, ಅದ್ರ ಕಾಲಾಗಿರೋ ಒಂದು ಉಗುರಕ್ಕೂ ಕೂಡ ಗ್ರೇಟು ಅಲ್ವಾ. ಓಕೆ, ಇವಾಗ ತಾನೇ ಎಲ್ಲ ತೋಟ ಕೆಲಸ ಮುಗೀತು. ಏನಂದ್ರೆ ನಮ್ಮ ಒಂದು ಸೊರೆ ಗಿಡದ್ದು ಬಂದು ಎಲೆ ಇದು ಸೊ ಸೊಪ್ಪೆಲ್ಲ ಇದ್ವಲ್ಲ ತೋಟದಲ್ಲೇ, ಅದನ್ನೆಲ್ಲ ಬಾಚಾಕಿದ್ದಾಯ್ತು. ಈಗ ತಾನೇ ಜಸ್ಟ್ ಕೆಲಸ ಮುಗಿಸ್ಕೊಂಡು ಇನ್ನೇನು ಮನೆ ಕಡೆ ಹೊರಡೋ ಒಂದು ಟೈಮು. ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಆಲ್ಮೋಸ್ಟ್ ಏನಂದರೆ ಬೆಳಗ್ಗೆ ಹೊತ್ತೇ ಬಂದು ನಿಮಗೆ ತೋರಿಸ್ತೀನಿ ನಾನು.
ಬೆಳಗ್ಗೆ ಹೊತ್ತೆ ಎಲ್ಲ ಬಂದು ನಾನು ತೋರ್ಸೋದು ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಏನು ಎತ್ತ ಅಂತ. ಇವಾಗ ಆಲ್ಮೋಸ್ಟ್ ಎಲ್ಲ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನೀನೇನ ತಿಂತಾ ಇದೀಯಾ? ಹೋಯ್, ನೀನೇನು ತಿಂತಾ ಇದೀಯಾ? ನೀನು ಮೇವು ತಿಂತಾ ಇದೀಯಾ? ತಿನ್ನು ತಿನ್ನು. ಏನಾ ಒಳ್ಳೆ ಕದಿಮುನ್ ನೋಡ್ದಂಗೆ ನೋಡ್ತೀಯಾ? ಏಯ್ ಏ ಕಟುಮ್ರಾಯ, ಏ ಕಟ, ನಿನ್ನ ಹೆಸ್ರು ಕಟ್ಟಪ್ಪ ಅಂತ ಹೆಸರಿಡಬೇಕು, ಹಂಗೆ ಇದೆಯಾ ನೋಡೋಕ್ಕೆ ಅಲ್ವೇನಾ? ಕಾಟ ಅಂತ ಇಡೋ ಬದಲು ಆಹಾ ಯಾಕ ಬಿಳ್ಸಾಕ್ಬಿಟ್ಟೆ? ಕಾಟ ಅಂತ ಹೆಸರಿಡೋ ಬದಲು ಕಟ್ಟಪ್ಪ ಅಂತ ಹೆಸರಿಡ್ಬೇಕು ಹಿಂಗೆ. ಹಂಗೆ ಇದೆಯಾ ನೋಡೋಕೆ? ಓಕೆ, ನಮ್ಮ ಕುರಿಗಳೆಲ್ಲ ಆಲ್ಮೋಸ್ಟ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ತಿನ್ರ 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 ತಿನ್ರ. ಏನು ಯೂಟ್ಯೂಬಲ್ಲಿ ಬರ್ತೀರಂತ ಸ್ಮೈಲ್ ಮಾಡ್ತೀಯಲ್ಲೋ, ತಿನ್ನ, ಬಾಯಿ ಮುಚ್ಕೊಂಡ್ ತಿನ್. ನೀನ್ಯಾಕಮ್ಮ? ಓಯ್ ನೀನ್ಯಾಕ ಹಿಂದಕ್ಕೆ ಹೋಗಿ ನಿಂತ್ಕೊಂಡಿದ್ದೆ? ನಿಂಗೇನು ಬೇಡ ಮೇವ? ಅವರೆಲ್ಲ ತಿಂದಾಕ್ಬಿಡ್ತಾರೆ. ಬಾ ಮೇ ಬಾ ಲೋಪರ್ ನನ್ನ ಮಗನೇ. ಓಹೋ, ಓಡಾಗ್ಬಿಡ್ತಾನೆ ಹಿಂದೆ. ಏನೋ ಕೆಂಚ ಕೆಚಾಲೋ ಮಚಾಲೋ ಹೆಂಗೊಳ್ಳ ನಿನ್ ಡೌಗಳು ಬರ ಇಲ್ಲಿ. ಅಂದರೆ ಅವನಿಗೆ ಒಂದು ಸ್ವಲ್ಪ ದಿಗ್ಲು ದಿಗ್ಲು ದಿಗ್ಲಾಗೆ ನೋಡ್ತಾವನೆ. ಅಂದರೆ ಅವ್ನ ಕಿವಿಗಳು ಎಲ್ಲಿ ಹಿಡ್ಕೊಂಡ್ಬಿಡ್ತೀನಿ ಅಂತ ಅಲ್ಲೇನಾ? ನೋಡಿ ನೋಡಿ, ಸುಮ್ಮನೆ ನನ್ನ ಕೈ ಹಾಕಿಲ್ಲ, ಒಂದು ಕಿಲೋಮೀಟ್ರ್ ಹಿಂದೆ ಇರ್ತಾನ. ಹೋಗಲ್ಲೇ, ನಿನ್ನ ಕಿವಿಗಳು ಯಾವ ಬೇಕಲ್ಲೇ ಗುಬ್ಬೆ ನನ್ನ ಮಗನೇ. ಏನಪ್ಪ ಇವನು ಒಂಥರ ಫ್ರೆಂಡ್ಗಳ ಥರ ಮಾತಾಡಿಸ್ತಾ ಇದ್ದಾನೆ ಈ ಕುರಿಗಳನ್ನ ಮ್ಯಾಕೆಗಳನ್ನೆಲ್ಲ ಅನ್ಕೊಂಡ್ರ? ಹೌದು ಫ್ರೆಂಡ್ಸ್, ಏನಂದ್ರೆ ನಮ್ಮ ಮನೇಲಿರೋ ಅಂದರೆ ಕುರಿಗಳೇ ಅಲ್ಲ, ಮ್ಯಾಕೆಗಳೇ ಅಲ್ಲ, ನಮ್ಮ ಮನೆಗೆ ಹಸುಗಳಾಗಿರ್ಬೋದು, ನಾಯಿ ಆಗಿರ್ಬೋದು, ಪ್ರತಿ ಒಂದು ಪ್ರಾಣಿನೂ ಕೂಡ ಒಂಥರ ಫ್ರೆಂಡ್ಲಿಯಾಗಿ ನಾವು ನೋಡ್ಕೊತೀವಿ. ಏನು ಎತ್ತ ಇದೇ ರೀತಿಯಾಗಿ ಮಾತಾಡ್ಸ್ಕೊ ಬರ್ತೀವಿ. ನೀವು ನಿಮ್ಮ ಮನೇಲಿ ಯಾವ್ದಾನ ಪ್ರಾಣಿ ಇದ್ರೆ ಅದನ್ನ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂತ ಬನ್ನಿ, ಡೈಲಿ ಅದನ್ನ ಮಾತಾಡ್ಸ್ಕೊಂತ ಮಾತಾಡ್ಸ್ಕೊಂತ ಬನ್ನಿ. ಅದು ಯಾವಾಗ ಅದು ಯಾವ ರೀತಿಯಾಗಿ ನಮ್ಮ ನಮ್ಮ ಜೊತೆ ರಿಲೇಷನ್ ಬೆಳಿತೈತಂದ್ರೆ, ಒಂಥರ ಮನುಷ್ಯರ ಜೊತೆ ಹೆಂಗಿರ್ತೀವಿ, ಮಗ ಮಚ್ಚ ಈ ರೀತಿಯಾಗಿ ಅನ್ಕೊಂಡು ಮಾತಾಡ್ಸ್ಕೊಂಡಿರ್ತೀವಿ, ಅದೇ ರೀತಿಯಾಗಿ ಇವು ಕೂಡ ಕಣ್ರಿ ಅಷ್ಟು ನಮ್ಮ ಜೊತೆಗೆ ಹೊಂದ್ಕೊಂಡ್ಬಿಡುತ್ತೆ. ಮನುಷ್ಯ ಬೇಕಾದರೂ ಮೋಸ ಮಾಡ್ಬೋದು, ನೀವು ಮನುಷ್ಯನ್ಗೆ ಏನು ಬೇಕಾದ್ರೂ ಮಾಡ್ರಿ, ಅವ್ನು ತಿಕಾ ತೊಳೆದ್ರು ಕೂಡ ನೀನೇನು ಮಾಡಿದೆ ಅಂತ ಹೇಳೋದು ಅಲ್ವಾ ಮನುಷ್ಯನ್ಗೆ. ಆದರೆ ಈ ಪ್ರಾಣಿಗಳಿಗೆ ನೀವು ಒಂದು ತೋರಿಸೋ ಒಂದು ಪ್ರೀತಿ ಇದೆಯಲ್ವಾ, ಆ ಒಂದು ಪ್ರೀತಿಗೆ ಅವ್ರು ಯಾವ ಅವು ಯಾವತ್ತಿದ್ರು ನಿಯತ್ತಾಗಿರುತ್ತೆ ಕಣ್ರಿ. ಈ ಮನುಷ್ಯನಿಗೆ ನೀವೇನು ಬೇಕಾದರೂ ಮಾಡ್ರಿ, ಅವನ್ನೆಲ್ಲ ಮರ್ತೋಗ್ತಾನೆ. ಮನುಷ್ಯನ್ಗೆ ಏನಪ್ಪ ಅಂತ ಹೇಳಿದ್ರೆ ಇರೋದೇ ಶಾರ್ಟ್ ಮೆಮೊರಿ. ಇವಾಗ ಸದ್ಯಕ್ಕೆ ಏನು ಮಾಡ್ದೆ ಅದನ್ನ ಮಾತ್ರ ಅವ್ನು ನೋಡ್ಕೊತಾನೆ. ಇನ್ನು ನೀವು ವರ್ಷಾನ್ಗಟ್ಲೆ ಹಿಂದೆ ಮಾಡಿರ್ತೀರಿ ನೋಡ್ರಿ, ಅದು ಯಾರು ಕೂಡ ಜ್ಞಾನ ಇಟ್ಕೊಂಡಿದಿಲ್ಲ ಕಣ್ರಿ. ಅದಕ್ಕೆ ನಮಗೆ ಪ್ರಾಣಿಗಳಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಓಕೆ, ನಮ್ಮ ಪಿಂಕಿ ಬೇರೆ ನೋಡ್ತಾ ಇದ್ದಾನೆ ನೋಡಿ. ಪಿಂಕಿ ಅಂತೀನಿ, ಜಿಮ್ಮಿ, ಸಾರಿ, ನಾಮಕರಣ ಬಂದು ಚೇಂಜ್ ಮಾಡಿಬಿಟ್ಟೆ ನಮ್ಮ ಜಿಮ್ಮಿದು ಅಲ್ಲೇನಾ? ಜಿಮ್ಮಿ ಜಿಮ್ಮಿ ಅಂದರೆ ಮಾತಾಡ್ಸಿದ್ರೆ ಸಾಕು ಉಬ್ಬೋಗಿ ನೀರಾಗ್ಬಿಡ್ತಾನೆ ಅಲ್ಲೇನ ಜಿಮಿ ಜಿಮಿ ಜಿಮಿ. ಅಂದರೆ ಇಷ್ಟೊತ್ತು ಓಡಾಡ್ಕೊಂಡಿದ್ದ, ಓಡಾಡಿ ಓಡಾಡಿ ಕಾಲುಗಳಿಗೆಲ್ಲ ಚೆನ್ನಾಗಿ ಜ್ವರ ಬಂದಿದೆ. ಜ್ವರ ಬಂದು ಇವಾಗ ಆರಾಮಾಗಿ ಮಲ್ಕೊಂಡಿದ್ದಾನೆ ಅಲ್ಲೇನಾ ಅಲ್ವಾ? ಅಂದರೆ ತೋಟ ಅಂದರೆ ಒಂದು ನಾಯಿ ಇರಬೇಕು ಕಣ್ರಿ. ಯಾಕಪ್ಪ ಅಂದ್ರೆ ಹತ್ತು ಜನ ಇರೋದು ಒಂದೇ, ಒಂದು ನಾಯಿ ಇರೋದು ಒಂದೇ ಕಣ್ರಿ. ಪ್ರತಿಯೊಬ್ಬರಿಗೂ ಕೂಡ ಏನಂದರೆ ತೋಟಗಳಿಗೆ C T T camera, watchman ಇವೆಲ್ಲ ಮಡ್ಗೋಕ್ಕಾಗೋದಿಲ್ಲ ನಮ್ಮ ಕೈಯಲ್ಲಿ, ಅಷ್ಟು ಶಕ್ತಿ ನಮಗಿಲ್ಲ ಅಲ್ವಾ? ಅದ್ರ ಬದಲು ಒಂದು ನಾಯಿನ, ಒಂದು ನಾಯಿ ಮರಿನ ಈ ರೀತಿಯಾಗಿ ಎತ್ಕೊಂಬಂದು ಸಾಕೊಂಡ್ರೆ ಸಾಕು, ತೋಟಕ್ಕೆ ಕಾವಲಾಗಿರುತ್ತೆ. ಅವೇನು ಕೇಳುತ್ತೆ ಪಾಪ ಊಟ. ಅದರಲ್ಲಿ ಏನಂತ ಹೇಳಿದ್ರೆ ಕಾಸ್ಟ್ಲಿ ನಾಯಿಗಳು ಬೇಡ, ಒಳ್ಳೆ ಡಬರ್ ಮ್ಯಾನುಗಳು, ಆ ಮ್ಯಾನು ಈ ಮ್ಯಾನು ಏನಾನ ಇದಾವಲ್ಲ ಜಾತಿಗಳು, ಅವೆಲ್ಲ ಬೇಡ. ಈ ಬೀದಿನಲ್ಲಿ ಎಲ್ಲಿ ಪಾಪ ಹಾಯ್ಕೊಂಡು ತಿನ್ಕೊಂಡಿರ್ತಾವೆ ನೋಡ್ರಿ, ಆ ಒಂದು ಸಣ್ಣ ಮರಿನ ಎತ್ತಾಕ ಬಂದು ಮೂರು ತುತ್ತು ಊಟ ಹಾಕಿ ಸಾಕೊಂಡ್ರೆ ಅವು ನಮ್ಮ ತೋಟನೇ ಕಾಯುತ್ತೆ, ನಮ್ಗೆ ಪ್ರಾಣ ಪ್ರಾಣ ಕೊಡ ಪ್ರಾಣಕ್ಕೆ ಪ್ರಾಣ ಕೊಡ್ತವೆ ಕಣ್ರಿ ನಾಯಿಗಳು ಅಲ್ವಾ? ಅಂದರೆ ನಮ್ಮ ತೋಟದ ಅಂದರೆ ಇವಾಗ ಅದು ಹೊಸ್ದಾಗಿ ಬಂದಿದೆ, ಇನ್ನು ಹೋಗ್ತಾ ಹೋಗ್ತಾ ಬೆಳೀತೈತೆ, ಬೆಳೀತಾ ಬೆಳೀತಾ ನಮ್ಮ ತೋಟಕ್ಕೆ ಕಾವಲಾಗಿರುತ್ತೆ. ನಮ್ಗೆ ಯಾರಾದರೂ ನೈಟು ಒಬ್ರಿಲ್ಲೇ ಹಾಲ್ಟ್ ಆಗ್ತೀವಿ, ಒಬ್ರಿಲ್ಲೇ ಮಲ್ಕೊತೀವಿ. ಮನುಷ್ಯ ಮಲಗಿದ್ರೆ ಅವನು ಹೆಣಾನೆ ಅಲ್ವಾ? ಮಲಗಿದ್ದೀವಿ ಅಂತ ಹೇಳಿದ್ರೆ ನಮ್ಗೆ ಏನೇ ಸೌಂಡ್ ಆದರೂ ಕೂಡ ನಮ್ಗೆ ಗೊತ್ತಾಗೋದಿಲ್ಲ, ಪಕ್ಕದಲ್ಲಿ ಬಾಂಬ್ ಬಿಟ್ಟರು ಕೂಡ ಗೊತ್ತಾಗೋದಿಲ್ಲ. ಆದರೆ ಈ ನಾಯಿಗಳು ಎಷ್ಟೇ ನಿದ್ದೆ ಹೋಗಲಿ, ಏನನ್ನ ಸರ್ ಕಿರಕ್ ಅಂದರೆ ಸಾಕು, ಇಮ್ಮಿಡಿಯೇಟಾಗಿ ನಮಗೆ ಸಿಗ್ನಲ್ ಕೊಡುತ್ತೆ ಅಲ್ವಾ? ಅದಕ್ಕೆ ತೋಟಗಳಂದ್ರೆ ನಾಯಿ ಇರಬೇಕು, ಮನೆ ಅಂದ್ರೂ ಕೂಡ ಒಂದು ನಾಯಿ ಇರಬೇಕು. ನಮಗೂ ಕೂಡ ಒಳ್ಳೆ ಫ್ರೆಂಡ್ಲಿ ಆಗಿರುತ್ತೆ, ತೋಟಕ್ಕೆ ಅಥವಾ ಮನೆಗೆ ಕಾವಲಾಗಿರುತ್ತೆ. ಓಕೆ ಫ್ರೆಂಡ್ಸ್, ಹೀಗೆಲ್ಲ ಮಾತಾಡ್ಕೊಂಡು ಮಾತಾಡ್ಕೊಂಡೆ ನೋಡಿ ನಾನು ಗಾಡಿ ಎತ್ಕೊಂಡು ಹೋಗೋದೇ ಮರ್ತೋಗ್ಬಿಟ್ಟಿದ್ದೀನಿ, ಆಲ್ಮೋಸ್ಟ್ ನಡ್ಕೊಂಡು ಹೋಗೋಕೆ ಸ್ಟಾರ್ಟ್ ಮಾಡಿದ್ದೀನಿ. <laughs> ಓಕೆ, ಇನ್ನೇನು ತಿರ್ಗಾ ಜಡಿಯೇನೋ ಶುರುವಾಯಿತು. ಇದು ಯಾಕೋ ಈ ಕಡೆ ಬರೋದು ಇಲ್ಲ, ಈ ಕಡೆ ನಿಂತೋಗೋದು ಇಲ್ಲ, ಆ ರೇಂಜಲ್ಲಿದೆ ಮಳೆ ಇವತ್ತಿನ. ಬರ್ತೈತೆ, ಸಿನ್ಕುಗಳು ಉದುರ್ತೈತೆ, ಓದ್ತಾ ಐತೆ. ಜೋರಾಗೂ ಬಿದ್ದಿಲ್ಲ, ಈ ಕಡೆ ನಿಂತು ಹೋಗಲಿಲ್ಲ, ಯಾವ್ದಾವ ಭಾಗ ಹೋಗಿ ಸರ್ವೆ ಸರ್ವೆ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಇನ್ನೇನು ಸಂಜೆ ಆಗ್ತಾ ಬಂದಿದೆ, ಯಾಕೆ ಏನು ಕೆಲಸ ಇಲ್ಲ, ಕೆಲಸ ಇದೆ ಆದರೆ ಇನ್ನೇನು ಮುಗಿತಾ ಬಂತು ನಮ್ಮ ಟೈಮು, ನಮ್ಮ ಡ್ಯೂಟಿ ಮುಗೀತು. ಇವಾಗ ಮನೆ ಕಡೆ ಹೊರಡಬೇಕು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ಕಾಯ್ತಾ ಇರಿ. Take care, bye friends.